ಎರಡು ನಡುವೆ ಫೈಟ್ ನಡೀತೈತೆ. ಸಿದ್ದರಾಮಯ್ಯ ನಿಲ್ಸಿದ್ರೆ ಕುರುಬ ಸಮಾಜ ಓಟ್ ಹಾಕಲ್ಲ, ಕಾಂಗ್ರೆಸ್ ನಿಲ್ಸಮೆ ಆಗುತ್ತೆ ಅಂತ. ಇನ್ನೊಂದು ಕಡೆ ಒಕ್ಕಲಿಗರು ನಮ್ಮ DK Shivakumar ಅವಕಾಶ ಕೊಡಿ ಅಂತ ಕೇಳ್ತಾರೆ. ಇದು ಕಾರ್ಯಕರ್ತರ ಮೇಲೆ ಪರಿಣಾಮ ಬೀರಲ್ವ?
ನೋಡಿ, ಈಗ ಒಕ್ಕಲಿಗ ಒಂದು ಸಂಘ ಮತ್ತು ಒಕ್ಕಲಿಗ ಜಾತಿ ಅನ್ನೋ ಒಂದು ಅಭಿಮಾನ ಇಟ್ಕೊಂಡಿರೋ ಒಂದಷ್ಟು ಜನ ಇದ್ದಾರೆ. ಕುರುಬರದಲ್ಲೂ ಕೂಡ ಅಷ್ಟೇ, ಕುರುಬ ಸಂಘ ಮತ್ತು ನಮ್ಮ ಜನಾಂಗ ಅನ್ನೋ ಅಭಿಮಾನಿಗಳು ಕೂಡ ಇದ್ದಾರೆ, ತಪ್ಪಲ್ಲ ಅದು. ಆದರೆ ಅವ್ರು ಹೇಳೋದಲ್ಲ, ನಾವು ಶಾಸಕರಲ್ಲಿದ್ದೀವಿ, ಕಾಂಗ್ರೆಸ್ಸಿನ MLAಗಳಿದ್ದೀವಿ, ಕುರುಬ ಜನಾಂಗದ MLAಗಳು, ಕಾಂಗ್ರೆಸ್ಸಲ್ಲಿ ಒಕ್ಕಲಿಗ MLAಗಳಿದ್ವಿ, ಮತ್ತು ಕಾಂಗ್ರೆಸ್ಸಲ್ಲಿ ಕುರುಬ ಜನಾಂಗದ MLAಗಳು ಇದ್ದೀವಿ. ನಾವೆಲ್ಲಿ ಯಾರೂ ಕೂಡ ನಾವು ಜಾತಿ ಅಂತ ಹೇಳಿ ಹೇಳ್ಕೊಂಡು ಹೋಗ್ತಾರೆ. ನಮ್ಮ ಜಾತಿ ಯಾವುದು? ಕಾಂಗ್ರೆಸ್ ಪಾರ್ಟಿ ಹೈಕಮಾಂಡು. ಸಿದ್ದರಾಮಯ್ಯವ್ರು ಮುಖ್ಯಮಂತ್ರಿ ಮುಂದುವರಿಬೇಕಂದ್ರೆ ನಾನು ಒಬ್ಬ ಒಕ್ಕಲಿಗ ಶಾಸಕನಾಗಿ ನಾನು ವಿರೋಧ ಮಾಡಲ್ಲ, ಅದು ಸ್ವಾಗತ ಬಯಸ್ತೇನೆ ನಮ್ಮ ಹೈಕಮಾಂಡು. ಇಲ್ಲ DK Shivakumar ಅವರು ಪಕ್ಷಕ್ಕೆ ಕಷ್ಟಪಟ್ಟಿದ್ದಾರೆ, ಅವ್ರಿಗೊಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಏನಾದರೂ ಹೈಕಮಾಂಡ್ ತೀರ್ಮಾನ ತಗೊಂಡ್ರೆ ಎಲ್ಲರೂ ಕೂಡ ಕುರುಬ ಜನಾಂಗದ ಶಾಸಕರು ಕೂಡ ಸ್ವಾಗತ ಬಯಸೋದು. ನಮ್ಮಲ್ಲಿ ಎಲ್ಲ ಜಾತಿ ಜನಾಂಗದ ಶಾಸಕರು ಕಾಂಗ್ರೆಸ್ ಪಕ್ಷದಲ್ಲಿ ಹೈಕಮಾಂಡ್ ತೀರ್ಮಾನ ತಗೊಂಡ್ರೆ ಏನು ತಗೊಂತದೋ ಒಬ್ಬ ಶಾಸಕ ಕೂಡ ಅದಕ್ಕೆ ವಿರೋಧ ಮಾಡೋದಿಲ್ಲ, ಅದಕ್ಕೆಲ್ಲರೂ ಕೂಡ ಒಟ್ಟಿಗೆ ಹೋಗ್ತೀವಿ. ಬೇರೆ ಜನ ಹೇಳ್ಬೋದು, ಜಾತಿ ಮಾತಾಡ್ಬೋದು, ನಾವ್ಯಾರು ಕೂಡ ಜಾತಿ ಮಾತಾಡೋಕ್ಕೆ ಇಲ್ಲ. ನಮ್ಮ ಕಾಂಗ್ರೆಸ್ಸಿನ ಹೈಕಮಾಂಡೇ ನಮ್ಮ ಜಾತಿ.